Hi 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 friends. Friends ಇದು ಬಂದು ಸೋಮವಾರದ ನನ್ನ ಬ್ಲಾಗನ್ನು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೋಮವಾರ ನನ್ನ ಮಾರ್ನಿಂಗು ಪಲಾವ್ ಮಾಡಿದ್ದೆ. ಪಲಾವ್ ತಿಂದು ಕೆಲಸಗಳೆಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಇವತ್ತು ಚಪಾತಿ ಮತ್ತು ಊರಿಂದ ಬಾಳೆಕಾಯಿ ತಂದಿದ್ದೆ. ಬಾಳೆಕಾಯಿ ಪಲ್ಯನ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಮಸಾಲ ಥರ, ಅಂದರೆ ಗೊಜ್ಜು ಟೈಪು ಮಸಾ ಬಾಳೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ. ಯಾರು ಅಂತ ವಿಡಿಯೋ ನೋಡಿ ಮುಂದೆ ಗೊತ್ತಾಗುತ್ತೆ ಏನು ತೊಗೊಂಡು ಬಂದಿದ್ದಾರೆ ಅಂತ. ಹಾಗೆ ನಾನು ಇವಾಗ ಕ್ಲೀನ್ ಮಾಡಿ ಆಗಿದೆ ಎಲ್ಲ ಸಿಂಕೆಲ್ಲ. ಆದರೂ ಸಿಂಕರು ಒಂಥರ ಎಣ್ಣೆ ಎಣ್ಣೆ ಆಯಿಲ್ ಆಯಿಲ್ ಥರ ಇರುತ್ತಲ್ವ, ಅದನ್ನು ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಸಿಂಪಲಾಗಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ನಾನು ಫಸ್ಟು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಚಪಾತಿ ಮತ್ತು ಬಾಳೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಊರಿಂದ ತಂದಿರೋದು, ತುಂಬ ಒಂದು ವಾರ ಆಯಿತು ಅನಿಸುತ್ತೆ, ಇವಾಗ ಮಾಡ್ತಾಯಿದ್ದೀನಿ. ಫಸ್ಟು ಮೇಲಿನ ಸಿಪ್ಪೆ ಎಲ್ಲ ಈ ಥರ ತೆಗಿಬೇಕು ಫ್ರೆಂಡ್ಸ್. ತೆಗೆದು ಆಮೇಲೆ ಕಟ್ ಮಾಡಿ ನೀರಲ್ಲಿ ಹಾಕಬೇಕು ಅದು, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ. ನೋಡ್ಬೋದು, ನಾನು ಕುತ್ಕೊಂಡು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಬಾಳೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಾಳೆಕಾಯಿ ಬಾಳೆಕಾಯಿ ಬಾಳೆ ಗಿಡದ ದಿಂಡು ಇದೆಲ್ಲ ಕಿಡ್ನಿ ಸ್ಟೋನ್ ಎಲ್ಲ ಆಗಿರುತ್ತಲ್ವ, ಆ ಕಲ್ಲನ್ನು ಕರಗಿಸುವಂಥ ಒಂದು ಔಷಧಿ ಈ ಬಾಳೆಕಾಯಿ ಬಾಳೆ ದಿಂಡಲ್ಲಿರುತ್ತೆ. ಹಾಗಾಗಿ ಆಗಾಗ ನಾವು ಬಾಳೆಕಾಯಿ ಬಾಳೆ ದಿಂಡಿನ ಪಲ್ಯ ತಿನ್ನೋದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇವಾಗ ನಾನು ಇದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಯಾವ ಸೈಜಲ್ಲಿ ಬೇಕೋ ಹಾಗೆ ಕಟ್ ಮಾಡ್ಕೋಬೇಕು. ನಾನು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಕಟ್ ಮಾಡುವಾಗ ಅಂದರೆ ಕಟ್ ಮಾಡಿ ನೀರಲ್ಲಿ ಹಾಕಬೇಕು ಅಂತ ಹೇಳಿದ್ನಲ್ವ, ನಾನು ನೀರನ್ನೇ ಹಾಕಿಲ್ಲ, ಹಾಗೆ ಕಟ್ ಮಾಡಿದೆ. ಅದು ಸ್ವಲ್ಪ ಈ ಥರ ಬರುತ್ತೆ, ಕಪ್ಪು ಕಪ್ಪಾಗಿಬಿಡುತ್ತೆ. ನೀರಲ್ಲಿ ಹಾಕಿದರೆ ಅಷ್ಟು ಕಪ್ಪು ಬರಲ್ಲ, ವೈಟಾಗಿ ಕಾಣುತ್ತೆ. ಈಗ ಇದನ್ನ ನಾನು ಚೆನ್ನಾಗಿ ತೊಳ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಬಾಳೆಕಾಯಿ ಪಲ್ಯ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ, ನೋಡ್ಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ಹೇಳ್ತಾನೆ ಇರ್ತೀನಿ, ಈ ಥರ ಮಸಾಲ ಪಲ್ಯ ಸಾಂಬಾರು ಮಾಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ಹುರಿದು ಬಿಟ್ಟೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಹುರಿದು ಆಗಿದೆ ಫ್ರೆಂಡ್ಸ್. ಇಷ್ಟು ಹುರಿದ್ರೆ ಸಾಕು.
ಇವಾಗ ಇದಕ್ಕೆ ಒಂದು ಅರ್ಧ ಹೋಳಿಗೆಯಷ್ಟು ಕಾಯನ್ನು ತೊಗೊಂಡಿದ್ದೀನಿ. ಅರ್ಧ ಹೋಳಿಗೆಯಷ್ಟು ಕಾಯನ್ನು ಕಟ್ ಮಾಡಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ತಣ್ಣಗಾಗಲಿ ಫ್ರೆಂಡ್ಸ್. ಇವಾಗ ನಾನು ಚಪಾತಿ ಮಾಡಬೇಕು ಅನ್ನಲ್ವ, ಹಾಗಾಗಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತೀನಿ ಅದು ಆರೋದ್ರೊಳಗೇ. ಫ್ರೆಂಡ್ಸ್, ಈಗ ನಾನು ಒಂದು ಅರ್ಧ ಕೆ ಜಿಯಷ್ಟು ಚಪಾತಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ ಚಪಾತಿ ಹಿಟ್ಟನ್ನು. ಇದಕ್ಕೆ ಸ್ವಲ್ಪ ಬೇಕಂದರೆ ಸಕ್ಕರೆನೂ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಒಂದು ಸ್ವಲ್ಪ ಆಯಿಲನ್ನು ಹಾಕಿ ಕಲಿಸ್ಬೇಕು. ನಾನು ಆಯಿಲನ್ನು ಆಮೇಲೆ ಹಾಕ್ಕೊಳ್ತೀನಿ. ಈಗ ನೀರನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ, ಚೆನ್ನಾಗಿ ಸ್ಮೂತಾಗಿ. ಹಾಗಾಗಿ ನಾನು ಪಲ್ಯ ಮಾಡೋದ್ರೊಳಗನೆ ಇದು ನೆನೆಯುತ್ತೆ ಹಿಟ್ಟು ಅಂತ ಚಪಾತಿ ಹಿಟ್ಟನ್ನು ಕಲಸಿ ಇಡ್ತಾಯಿದ್ದೀನಿ. ನಾವು ಯಾವಾಗಲಾದರೂ ಅಷ್ಟೇ ಚಪಾತಿ ಮಾಡಬೇಕು ಅಂದರೆ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಚೆನ್ನಾಗಿ ಬರುತ್ತೆ. ಚಪಾತಿ ಹಿಟ್ಟು ಕಲಸಿಟ್ಟು ನಾವು ಅದಕ್ಕೆ ಬೇಕಾಗಿರುವಂಥ ಪಲ್ಯ ಚಟ್ನಿ ಏನಾದರೂ ರೆಡಿ ಮಾಡಿಕೊಂಡ್ರೆ ಅಷ್ಟರೊಳಗೇ ಚಪಾತಿ ಹಿಟ್ಟು ನೆಂದಿರುತ್ತೆ, ಚೆನ್ನಾಗಿ ಬರುತ್ತೆ. ಈಗ ನಾನು ಚಪಾತಿ ಹಿಟ್ಟು ಕಲಸಿ ಆಯಿತು ನೋಡ್ಬೋದು ಫ್ರೆಂಡ್ಸ್. ಈಗ ಇದನ್ನು ನಾನು ಮುಚ್ಚಿ ಇಡ್ತೀನಿ, ಪಲ್ಯ ಆಗೋದ್ರೊಳಗೇ ಇದು ನೆನೆಯುತ್ತೆ. ಈಗ ಫ್ರೆಂಡ್ಸ್, ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆವಾಗಲೇ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಎಲ್ಲ, ಇದನ್ನೀಗ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಇದು ಮಿಕ್ಸಿ ಮಾಡಿ ಆಯಿತು ಫ್ರೆಂಡ್ಸು. ನಾನು ಜಾಸ್ತಿ ಅಂದರೆ ಮಧ್ಯಾಹ್ನ ಟೈಮ್ ಅಡುಗೆ ಮಾಡೋದು ಕಡಿಮೆ, ಯಾಕಂದರೆ ಬೆಳಗ್ಗೆನೇ ಮಾಡಿರ್ತೀನಿ. ಇವತ್ತು ಅದೇ ಗೆಸ್ಟ್ ಬರ್ತಾಯಿದ್ದಾರೆ ಅನ್ನಲ್ವ ಇವತ್ತು, ಹಾಗಾಗಿ ನಾನು ಮತ್ತು ಅವ್ರು ಬಂದರೆ ಚಪಾತಿ ಪಲ್ಯ ಮಾಡೋಣ, ಹೇಗಿದ್ರು ಬಾಳೆಕಾಯಿ ಇತ್ತಲ್ವ, ಹಾಗಾಗಿ ಹಾಗೆ ವಿಡಿಯೋ ಮಾಡಿಕೊಂಡು ನಾನು ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ ಅವ್ರು ಬರ್ತಾರೆ ಅಂತ. ಇಲ್ಲಾಂದರೆ ಸಂಜೆ ಮಾಡ್ತಿದ್ದೆ. ಈಗ ನಾನು ಒಂದು ಅದೇ ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿದ ಮೇಲೆ ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಬಾಳೆಕಾಯಿಗಳನ್ನು ಬಾಳೆಕಾಯಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಅಂಟ್ಕೊಬಿಡುತ್ತೆ ಅದು ಬಾಳೆಕಾಯಿ, ಹಾಗಾಗಿ ನಿಧಾನ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗಲೇ. ಉಪ್ಪು ಮತ್ತು ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಈ ಥರ ಫ್ರೈ ಮಾಡೋದ್ರಿಂದ ರುಚಿ ಚೆನ್ನಾಗಿರುತ್ತೆ, ಅಂಟ್ಕೊಳ್ಳುತ್ತೆ ಉಪ್ಪು ಖಾರ ಎಲ್ಲ. ಈಗ ನಾನು ಇದಕ್ಕೆ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ರುಬ್ಬಿರುವಂಥ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಹಾಗೆ ಈ ಬಾಳೆಕಾಯಿಯಲ್ಲಿ ಬಜ್ಜಿ ಕೂಡ ಮಾಡ್ತಾರೆ, ಸೂಪರಾಗಿರುತ್ತೆ. ಸಾಂಬಾರು, ಬಜ್ಜಿ, ಗೊಜ್ಜು ಈ ಥರ ನಾನಾ ರೀತಿಯಾಗಿ ಅಡುಗೆಗಳನ್ನು ನಾವು ಮಾಡಬಹುದು. ಈಗ ನಾನು ಮಿಕ್ಸಿ ಜಾರ್ ತೊಳೆದು ಅದರೊಂದು ನೀರು ಸಹ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಗ್ರೇವಿ ಯಾವ ರೀತಿ ಬೇಕು ನೋಡಿಕೊಂಡು ನಾವು ನೀರನ್ನು ಹಾಕ್ಕೋಬೇಕು. ತುಂಬ ನೀರು ಹಾಕೋದು ಬೇಡ, ಸಾಂಬಾರು ಆದಂಗೆ ಆಗುತ್ತೆ. ಸ್ವಲ್ಪ ಮೀಡಿಯಮ್ ಇದ್ದರೆ ರೊಟ್ಟಿ, ಚಪಾತಿ, ಅನ್ನಕ್ಕೂ ಕೂಡ ಬರುತ್ತೆ ಈ ಥರ ಮಾಡೋದ್ರಿಂದ. ಈಗ ಇದು ಒಂದು ಕುದಿ ಬರ್ತಾ ಇದೆ ನೋಡ್ಬೋದು ಫ್ರೆಂಡ್ಸ್. ಸ್ವಲ್ಪ ಒಂದು ಕುದಿ ಬಂದ ಮೇಲೆ ನಾನೀಗ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ರುಬ್ಬುವಾಗ, ಮಸಾಲೆ ರುಬ್ಬುವಾಗ ಧನಿಯಾ ಪುಡಿನ ಹಾಕಿರಲಿಲ್ಲ. ಹಾಗೆ ಫ್ರೈ ಮಾಡುವಾಗ ಅರಿಶಿನ ಪುಡಿ, ಖಾರದ ಪುಡಿ ಅಷ್ಟೇ ಹಾಕಿರೋದು. ಹಾಗಾಗಿ ಈಗ ಸ್ವಲ್ಪ ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಹತ್ತು ನಿಮಿಷ ಇದು ಬೆಂದರೆ ಬಾಳೆಕಾಯಿ ಮಸಾಲ ಗ್ರೇವಿ ರೆಡಿ ಆಗುತ್ತೆ. ಪಲ್ಯ ರೆಡಿ ಆಗೋದ್ರೊಳಗೆ ನಾವು ಒಂದೆರಡು ಚಪಾತಿನ ಮಾಡ್ಕೊಳ್ಳೋಣ. ಈಗ ಹಿಟ್ಟು ನೆನೆಸಿಟ್ಟಿದ್ನಲ್ವ, ಅದು ನೆಂದಿದೆ, ಸಾಕು ಅಷ್ಟು ನೆಂದರೆ. ಈಗ ನಾನು ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಚಪಾತಿ ಮಾಡೋದು ಎರಡು ಪದರಿನ ಚಪಾತಿನೇ ಜಾಸ್ತಿ ಮಾಡೋದು ಯಾವಾಗ್ಲೂ. ಈಗ ಫಸ್ಟು ನಾನು ಉಳ್ಳಿಗಳನ್ನು ಮಾಡಿ ಇಟ್ಕೊಳ್ತೀನಿ. ಫ್ರೆಂಡ್ಸ್, ಗೆಸ್ಟು ಯಾರಂದರೆ ನಮ್ಮ ಮನೆಯವರ ಅಕ್ಕ ಬರ್ತೀನಿ ಅಂತ ಹೇಳಿದರು. ಮತ್ತು ಏನೋ ಒಂದು ಕಾರಣದಿಂದ ಅವರು ಬರ್ತಾ ಇಲ್ಲ. ಹಾಗಾಗಿ ನಮ್ಮ ಅತ್ತೆ ಬರ್ತಾಯಿದ್ರು. ಅವರು ಅವ್ರ ಊರಿಗೆ ಹೋಗಿದ್ರಂತೆ, ನಮ್ಮ ಚಿಕ್ಕಮ್ಮರ ಊರಿಗೆ. ಹಾಗಾಗಿ ನಮ್ಮ ಅತ್ತೆ ಬರ್ತಾ ಇದ್ದಾರೆ. ಅವರು ಬರ್ತಾ ಇದ್ದಾರೆ ಅಂತ ನಾನಿವಾಗ ಪಲ್ಯ ಮತ್ತು ಚಪಾತಿನ ರೆಡಿ ಮಾಡ್ತಾಯಿದ್ದೆ. ಚಪಾತಿ ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಈಗ ಸ್ವಲ್ಪ ಉಳ್ಳಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಚಪಾತಿನ ಲಟ್ಟಿಸಿಟ್ಕೊಳ್ತೀನಿ. ಈಗ ನೋಡಿ, ಈ ಥರ ಮಾಡಿಟ್ಕೊಂಡು ಮಧ್ಯೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಹಿಟ್ಟು ಕೂಡ ಹಾಕ್ಕೊಳ್ತಾರೆ, ಬಟ್ ನಾನು ಹಿಟ್ಟೇನು ಹಾಕಲ್ಲ. ಎಣ್ಣೆ ಹಚ್ಚಿಬಿಟ್ಟು ಎರಡನ್ನು ಜೋಡಿಸ್ಬಿಟ್ಟು ನಾನು ಚಪಾತಿನ ಲಟ್ಟಿಸ್ತೀನಿ. ಈ ರೀತಿ ಮಾಡೋದ್ರಿಂದ ಬೇಗನೆ ಚಪಾತಿನ ಲಟ್ಟಿಸ್ಬೋದು. ಹಾಗೆ ಗ್ಯಾಸು ಕೂಡ ಉಳಿತಾಯ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಒಂದರಲ್ಲಿ ಎರಡು ಚಪಾತಿ ಆಗುತ್ತೆ. ಎರಡು ಚಪಾತಿ ತಿನ್ನೋ ಬದಲು ನಾವು ಒಂದು ತಿನ್ಬೋದು. ಹಾಗೆ ಚೆನ್ನಾಗಿ ಬೇಯುತ್ತೆ ಕೂಡ ಚಪಾತಿ, ಎರಡು ಎರಡು ಪದರಾಗಿ ಬೇಯುತ್ತೆ.
ಫ್ರೆಂಡ್ಸ್ ನೋಡ್ಬೋದು ಇಲ್ಲಿ ಪಲ್ಯ ರೆಡಿ ಆಯಿತು. ಬಾಳೆಕಾಯಿ ಗೊಜ್ಜು ಅಂತಲೇ ಹೇಳ್ಬೋದು, ಇಲ್ಲ ಬಾಳೆಕಾಯಿ ಹುಳಿ ಅಂತಲೂ ಹೇಳ್ಬೋದು. ಈ ರೀತಿ ಗ್ರೇವಿಯಾಗಿ ಮಾಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಹಾಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಬಾಳೆಕಾಯಿ ಗೊಜ್ಜು ಅಥವಾ ಬಾಳೆಕಾಯಿ ಮಸಾಲ ಗ್ರೇವಿ ರೆಡಿಯಾಗಿದೆ. ಫ್ರೆಂಡ್ಸ್, ನಂದು ಅಡುಗೆ ಎಲ್ಲ ಅಂದರೆ ಚಪಾತಿ ಮತ್ತು ಪಲ್ಯ ಮಾಡೋದ್ರೊಳಗೇ ಎರಡು ಗಂಟೆ ಆಗಿತ್ತು. ಹಾಗೆ ಫ್ರೆಂಡ್ಸ್, ನಮ್ಮ ಅತ್ತೆ ಬರೋದು ಲೇಟ್ ಆಯಿತು, ಮತ್ತು ಬಸ್ಸಿಗೆ ಬರಬೇಕಲ್ಲ, ಹಾಗಾಗಿ ನಾವು ವೇಟ್ ಮಾಡಿದ್ವಿ. ಅವರು ಬರೋದು ಸ್ವಲ್ಪ ಲೇಟ್ ಆಯಿತು. ನೋಡ್ಬೋದು ಫ್ರೆಂಡ್ಸು, ಇದು ಆರಿದ ಮೇಲೆ ಈ ರೀತಿಯಾಗಿ ಗಟ್ಟಿಯಾಗಿ ಬಂದಿದೆ. ಈಗ ಮಕ್ಕಳಿಗೆ ಹಾಕಿ ಕೊಡ್ತಾಯಿದ್ದೀನಿ. ನಮ್ಮ ಅತ್ತೆ ಸ್ವಲ್ಪ ಬರೋದು ಲೇಟ್ ಆಯಿತು, ನಾನು ಅತ್ತೆ ಬಂದಮೇಲೆ ತಿಂದ್ರಾಯಿತು ಅಂದು ಈಗ ಮಕ್ಕಳಿಗೆ ಹಾಕಿ ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡ್ಬೋದು, ಬಿಸಿ ಬಿಸಿ ಬಾಳೆಕಾಯಿ ಗೊಜ್ಜು ಮತ್ತು ಚಪಾತಿ ರೆಡಿಯಾಗಿದೆ. ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಆಮೇಲೆ ನಮ್ಮ ಅತ್ತೆ ಬಂದರು. ನಮ್ಮ ಚಿಕ್ಕಮ್ಮ ಇವನ್ನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅವ್ರ ಕೈಯಲ್ಲಿ. ಅವರೇ ತೊಗೊಂಡು ಬರ್ತಾಯಿದ್ರು, ಬಟ್ ಅದೇ ಏನೋ ಕಾರಣದಿಂದ ಬರಲಿಲ್ಲ. ಹಾಗಾಗಿ ನಮ್ಮ ಅತ್ತೆ ಕೈಯಲ್ಲಿ ಕೊಟ್ಟು ಕಳಿಸಿದ್ದಾರೆ. ಅಂದರೆ ಅವರ ಸೊಸೆ ಪ್ರೆಗ್ನೆಂಟ್ ಇದ್ದಾರಲ್ವ, ಅವರಿಗೆ ಬುತ್ತಿ ಎಲ್ಲ ತೊಗೊಂಡು ಬರ್ತಾರೆ, ಸ್ವೀಟು ಅದು ಇದು ಮಾಡಿಕೊಂಡು. ಹಾಗಾಗಿ ಅವ್ರ ಮನೇಲಿ ಮಕ್ಕಳಿಲ್ಲ, ನಿಮ್ಮ ಮಕ್ಕಳು ತಿಂತಾರಂದು ಅವ್ರು ತೊಗೊಂಡು ಬರಾಕತ್ತಿದ್ರು ಮೂರು ನಾಲ್ಕು ದಿನದಿಂದನೂ. ಇವತ್ತು ನಮ್ಮ ಅತ್ತೆ ಕೈಯಲ್ಲಿ ಕೊಟ್ಟು ಕಳಿಸಿದ್ದಾರೆ. ಚಟ್ನಿ ಪುಡಿ ಮತ್ತು ಪಲಾವ್ ಮಾಡಿದ್ರಂತೆ, ಪಲಾವ್ ಕೊಟ್ಟು ಕಳಿಸಿದ್ದಾರೆ. ಮಾವಿನ ಹಣ್ಣು, ಕರಿಬೇವು, ಶುಂಠಿ, ಕುಂಬಳಕಾಯಿ ಕಟ್ ಮಾಡಿದ್ರಂತೆ, ಸ್ವಲ್ಪ ಕುಂಬಳಕಾಯಿ ಪೀಸಸ್ಸು, ಹಸಿರು ಮೆಣಸಿನ್ಕಾಯಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಫ್ರೆಂಡ್ಸ್, ಅದು ಸಿಂಕು ಕ್ಲೀನ್ ಮಾಡೋದು ಅಂತ ಹೇಳಿದ್ನಲ್ವ, ನಾನೀಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಬಟ್ ಅದು ಎಣ್ಣೆ ಜಿಬಿ ಅಂತ ಹೇಳ್ತೇವಲ್ಲ, ಆಯಿಲ್ ಆಯಿಲ್ ಥರ ಇರುತ್ತೆ ಅದು ಸಿಂಕು. ಹಾಗಾಗಿ ಇವತ್ತು ನಾನು ಒಂದು ಸೋಡಾ ಮತ್ತು ನಿಂಬೆಹಣ್ಣು ಯೂಸ್ ಮಾಡಿಬಿಟ್ಟು ಸಿಂಕನ್ನು ತೊಳಿತಾ ಇದ್ದೀನಿ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಂಬೆಹಣ್ಣಂತೂ ಗೊತ್ತಿದೆ, ವಿನಿಗರ್ ಥರ ಅದು ಕ್ಲೀನಿಂಗಲ್ಲಿ ನಿಂಬೆಹಣ್ಣೆ ಮೇನಾಗಿ ಯೂಸ್ ಮಾಡೇ ಮಾಡ್ತಾರೆ ಎಲ್ಲದಕ್ಕೂ, ಪಾತ್ರೆ ತೊಳೆಯೋದಕ್ಕಾಗಲಿ ಈ ಥರ ಫ್ಲೋರು ಏನಾದರೂ ಕ್ಲೀನ್ ಮಾಡೋಕ್ಕೆ ನಿಂಬೆಹಣ್ಣು ತುಂಬಾ ಒಳ್ಳೆಯದು. ಈಗ ಇದು ನಿಂಬೆಹಣ್ಣು ತುಂಬ ಒಂದೆರಡು ಮೂರು ದಿನ ಆಗಿತ್ತು ಕಟ್ ಮಾಡಿ, ಅದು ಸ್ವಲ್ಪ ಗಟ್ಟಿ ಆದಂಗೆ ಆಗಿದೆ. ನಿಂಬೆಹಣ್ಣು ಹಿಂಡಿಬಿಟ್ಟು ಅದರ ಸಿಪ್ಪೆ ಕೂಡ ಇದ್ದರೂ ಕೂಡ ನಾವು ಅದನ್ನು ಈ ರೀತಿ ಬಿಸಿನೀರಲ್ಲಿ ಕುದಿಸ್ಬಿಟ್ಟು ಅದರಿಂದ ಬರೋಂಥ ರಸದಲ್ಲಿ ಕೂಡ ನಾವು ಗೋಡೆಗಳು, ಟೈಲ್ಸ್ ಕಲ್ಲುಗಳನ್ನು, ಸಿಂಕ್ಗಳನ್ನು ತೊಳೆದ್ರೆ ಕ್ಲೀನಾಗಿ ಆಗುತ್ತೆ. ಈಗ ನಾನು ಸ್ವಲ್ಪ ಇದನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನೀರನ್ನು. ಅಂದರೆ ಇದು ಸ್ವಲ್ಪ ಗಟ್ಟಿಯಾದಂಗೆ ಆಗಿದೆ, ಹಾಗಾಗಿ ಈ ಕುದಿಯೋ ನೀರಿಗೆ ಸೋಡಾನು ಕೂಡ ಹಾಕ್ಕೊಂಡು ನಾವು ಸಿಂಕನ್ನು ತೊಳಿಬೋದು. ನಾನು ಇವಾಗ ಇದು ಬರೀ ನಿಂಬೆಹಣ್ಣನ್ನು ಸ್ವಲ್ಪ ಮೆತ್ತು ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಬಿಸಿನೀರಲ್ಲಿ ಹಾಕಿ ಕುದಿಸ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸು, ನಾವು ನಿಂಬೆಹಣ್ಣು ಯೂಸ್ ಮಾಡ್ತೀವಲ್ಲ, ಆ ಹಿಂಡಿರುವಂಥ ಸಿಪ್ಪೆಗಳನ್ನು ನಾವು ಕೂಡಿಟ್ಟು ಫ್ರಿಜ್ಜಲ್ಲಿ ಎಲ್ಲ ಸಿಪ್ಪೆಗಳನ್ನು ಈ ರೀತಿ ಕುದಿಸಿ ಅದಕ್ಕೆ ಈ ಥರ ಸೋಡಾ ಎಲ್ಲ ಹಾಕಿ ನಾವು ಒಂದು ಲಿಕ್ ಲಿಕ್ವಿಡನ್ನು ಮಾಡಿಟ್ಕೊಂಡ್ರೆ ನಾವು ನೆಲ ಒರೆಸುವಾಗ, ಸಿಂಕ್ ತೊಳೆಯುವಾಗ, ಬಾತ್ರೂಮು, ಟಾಯ್ಲೆಟು ಎಲ್ಲ ಕ್ಲೀನ್ ಮಾಡುವಾಗ ಅದನ್ನು ಯೂಸ್ ಮಾಡ್ಬೋದು. ಅದನ್ನು ಒಂದಿನ ನಾನು ಮಾಡಿ ತೋರಿಸ್ತೀನಿ. ಇವಾಗ ಬರೀ ನಾನು ಅರ್ಧ ನಿಂಬೆಹಣ್ಣಲ್ಲಿ ಈ ಸಿಂಕನ್ನು ತೊಳೆಯೋದನ್ನು ತೋರಿಸ್ತಾ ಇದ್ದೀನಿ. ಬಿಸಿನೀರು ಕಾಸ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸೋಡಾನ ಹಾಕ್ಕೊಂಡಿದ್ದೀನಿ. ಈಗ ನಿಂಬೆಹಣ್ಣು ಮತ್ತು ಆ ಬಿಸಿನೀರನ್ನು ಹಾಕಿಬಿಟ್ಟು ಇದನ್ನು ಕ್ಲೀನಾಗಿ ಉಜ್ಕೊಳ್ಳೋಣ. ಈಗ ನಾನು ಇದನ್ನು ಇಷ್ಟು ನೀರು ಹಾಕ್ಕೊಳ್ತೀನಿ. ಇನ್ನೂ ಜಾಸ್ತಿ ಬಿಸಿನೀರನ್ನು ಕಾಸಿಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾನು ಹಂಗೆ ಸ್ವಲ್ಪನೇ ಕಾಸ್ಕೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕ್ಕೊಂಡು ನಿಂಬೆಹಣ್ಣಿಂದ ಚೆನ್ನಾಗಿ ಉಜ್ಕೊಳ್ಳೋಣ. ನೀಟಾಗಿ ತಿಕ್ಕಿದರೆ ಕ್ಲೀನಾಗಿ ಬರುತ್ತೆ. ಜಾಸ್ತಿ ನಿಂಬೆಹಣ್ಣಿನ ಸಿಪ್ಪೆ ಇದ್ದರೆ ಅದನ್ನು ಮಿಕ್ಸಿಲಿ ಮಿಕ್ಸಿ ಮಾಡಿಕೊಂಡು ಲಿಕ್ವಿಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ನಳ ಆಗಿರ್ಬೋದು ಮತ್ತು ಎಲ್ಲ ಟೈಲ್ಸು ಎಲ್ಲ ಕಡೆಗೂ ನಾವು ಉಜ್ಕೋಬೇಕು ತೊಳೆಯುವಾಗ. ನಾನು ಮೊದಲೇ ಸಿಂಕ್ ತೊಳೆದಿದ್ದೆ, ಅದು ಯಾವ ರೀತಿ ಇತ್ತು, ಒಂಥರ ಆಯಿಲ್ ಆಯಿಲ್ ಥರ, ಜಿಡ್ಡು ಜಿಡ್ಡು ಥರನೇ ಇತ್ತು. ಆ ಥರ ನಾವು ದಿನ ತೊಳೆಯುವಾಗ ಕ್ಲೀನ್ ಆಗೋದಿಲ್ಲ. ವಾರಕ್ಕೊಮ್ಮೆ ನಾವು ಈ ರೀತಿಯಾಗಿ ನಿಂಬೆಹಣ್ಣು ಯೂಸ್ ಮಾಡಿ, ಸೋಡಾ ಮತ್ತು ನಿಂಬೆಹಣ್ಣನ್ನು ಯೂಸ್ ಮಾಡಿ ತೊಳೆದ್ರೆ ಕ್ಲೀನ್ ಇರುತ್ತೆ ಸಿಂಕು. ಈ ಥರ ನಳ ಅಂದರೆ ನಲ್ಲಿ ಕ್ಲೀನ್ ಇರುತ್ತೆ, ಪಳ ಪಳ ಅಂತ ಹೊಳಿತಾ ಇರ್ತವೆ. ನಾನೀಗ ಅರ್ಧ ನಿಂಬೆಹಣ್ಣಲ್ಲಿ ನೋಡ್ಬೋದು, ಮತ್ತು ಸೋಡಾ ಪುಡಿನ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ತೊಳಿತಾ ಇದ್ದೀನಿ. ಸಿಂಕು ಮತ್ತು ನಲ್ಲಿ ಸುತ್ತಲೂ ಇರುವಂಥ ಟೈಲ್ಸನ್ನೆಲ್ಲ ತಿಕ್ಕಿ ಆಯಿತು ಫ್ರೆಂಡ್ಸ್, ಎಲ್ಲ ತಿಕ್ಕಿದೆ ಅಂದರೆ ಉಜ್ಜಿದ್ದೀನಿ. ಈಗ ನೀರು ಹಾಕ್ಕೊಂಡು ಒಂದು ಬ್ರಷ್ ತೊಗೊಂಡು ಇನ್ನೊಂದು ಸರಿ ಉಜ್ಜಿಬಿಟ್ಟು ತೊಳೆಯೋಣ. ಫ್ರೆಂಡ್ಸು, ಇವಾಗ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಮೊದಲು ಯಾವ ರೀತಿ ಇತ್ತು, ನಾನು ಕ್ಲೀನ್ ಮಾಡಿದರೂ ಕೂಡ ಅದು ಎಣ್ಣೆ ಥರ ಆಯಿಲ್ ಆಯಿಲ್ ಥರ ಇತ್ತು. ಇವಾಗ ಎಷ್ಟು ಕ್ಲೀನಾಗಿ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಟೈಲ್ಸು ಕೂಡ ಅಷ್ಟೇ ಎಷ್ಟು ನೀಟಾಗಿ ಕಾಣ್ತಾ ಇದೆ ನೋಡ್ಬೋದು. ನಾವು ದಿನಾನೂ ಸೋಪ್ ಹಾಕಿ ಎಲ್ಲ ತೊಳಿತಾ ಇರ್ತೀವಿ, ಆದರೂ ಇಷ್ಟು ಕ್ಲೀನಾಗಿ ಬರೋದಿಲ್ಲ. ಹಾಗಾಗಿ ವಾರದಾಗ ಒಂದು ಸರಿ ಇಲ್ಲ ಎರಡು ಸಲ ಕ್ಲೀನ್ ಮಾಡ್ತಾನೆ ಇರಬೇಕು. ಈ ಒಂದು ಟಿಪ್ಸು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Thank you.